ನಮಸ್ಕಾರ ವೀಕ್ಷಕರೇ, ನಾನು Hucchangi Prasad ಯೂಟ್ಯೂಬ್ ಚಾನಲ್ ಇಂದ ಮಾತಾಡ್ತಾ ಇರೋದು. ಯಾರೆಲ್ಲ ನನ್ನ Hucchangi Prasad ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತು ಕಾಮೆಂಟ್ ಅನ್ನ ಮಾಡ್ರಿ. ವೀಕ್ಷಕರೇ, ಈಗ ನಾವು ಬಂದಿರತಕ್ಕಂತ ಸ್ಥಳ ಯಾವುದು ಅಂದ್ರೆ ಹರಿಹರೇಶ್ವರ ದೇವಸ್ಥಾನ. ನಿಮಗೆ ಗೊತ್ತಿದೆ, ಭಾರತ ದೇಶದಲ್ಲಿ ಅತ್ಯಂತ ವಿಭಿನ್ನವಾದ ಮತ್ತು ವಿಶೇಷವಾದಂತಹ ಒಂದು ಇತಿಹಾಸವನ್ನ ಮತ್ತು ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿರತಕ್ಕಂತಹ ದೇವಸ್ಥಾನ ಏನಾದ್ರೂ ಇದ್ರೆ ಅದು ಹರಿಹರೇಶ್ವರ ದೇವಸ್ಥಾನ. ಕರ್ನಾಟಕದ ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಒಂದು ಮಧ್ಯಭಾಗದಲ್ಲಿ ಕಂಡು ಬರ್ತಕ್ಕಂತಹ ತುಂಗಭದ್ರಾ ನದಿಯ ದಂಡೆಯ ಮೇಲೆ ಕಂಡು ಬರ್ತಕ್ಕಂತಹ ದೇವಸ್ಥಾನ ಇದಾಗಿದೆ. ಈ ದೇವಸ್ಥಾನಕ್ಕೆ ಅಗಾಧವಾದ ಇತಿಹಾಸ ಮತ್ತು ಪೌರಾಣಿಕ ಹಿನ್ನೆಲೆ ಇರ್ತಕ್ಕಂಥದ್ದನ್ನ ನಾವು ನೋಡಬಹುದಾಗಿದೆ. ನೋಡಿ, ಈ ಹರಿಹರೇಶ್ವರ ದೇವಸ್ಥಾನ ಎಷ್ಟೊಂದು ವಿಶೇಷತೆಯಿಂದ ಕೂಡಿದೆ ಅಂದ್ರೆ ನೋಡ್ಲಿಕ್ಕೆ ತುಂಬಾ ಅಮೋಘ ಮತ್ತು ಅಚ್ಚರಿದಾಯಕವಾದಂತಹ ದೃಶ್ಯಗಳನ್ನ ಕಂಡು ಬರ್ತಕ್ಕಂತಹ ದೇವಸ್ಥಾನ. ಒಂದೊಂದು ಕೆತ್ತನೆ, ಒಂದೊಂದು ಸ್ತಂಭಗಳು ಒಂದೊಂದು ಇತಿಹಾಸವನ್ನ ಹೇಳ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ವೀಕ್ಷಕರೇ, ಈ ಹರಿಹರೇಶ್ವರ ದೇವಸ್ಥಾನವು ಕ್ರಿಸ್ತಶಕ 1223 ಕ್ರಿಸ್ತಶಕ 1224ರ ಸುಮಾರಿನಲ್ಲಿ ಹೊಯ್ಸಳ ಸಾಮ್ರಾಜ್ಯದ ರಾಜ ವೀರ ನರಸಿಂಹ ದಂಡನಾಯಕನಾದಂತಹ ಸೇನಾಧಿಪತಿಯಾದಂತಹ ಮಂತ್ರಿ ಪೋಲ ಅಲ್ವಾ ಅವರಿಂದ ನಿರ್ಮಾಣ ಪಟ್ಟಿದೆ. ಈ ಪೋಲಲ್ವಾ ಅವರು ಈ ದೇವಸ್ಥಾನವನ್ನ ನಿರ್ಮಾಣಕ್ಕೆ ತುಂಬಾ ಪ್ರಯತ್ನ ಮತ್ತು ತುಂಬಾ ಅತ್ಯಂತ ಹೆಚ್ಚು ಶ್ರಮವನ್ನ ಹಾಕಿದ್ದಾರೆ ಅಂತಂದು ನಾವು ಇತಿಹಾಸದಲ್ಲಿ ನೋಡ್ಬೋದು ವೀಕ್ಷಕರೇ. ಈ ದೇವಸ್ಥಾನ ಶಿವ ಮತ್ತು ವಿಷ್ಣುವಿನ ಸಂಯೋಗವಾಗಿದೆ. ನೋಡಿ, ಭಾರತ ದೇಶದಲ್ಲಿ ದೇವಸ್ಥಾನಗಳಲ್ಲಿ ವಿಷ್ಣುವಿನ ದೇವಸ್ಥಾನ ಇದೆ, ಶಿವನ ದೇವಸ್ಥಾನ ಇದೆ. ಆದರೆ ವಿಷ್ಣು ಮತ್ತು ಶಿವ ಇಬ್ಬರ ಸಂಯೋಗವಾಗಿರ್ತಕ್ಕಂತಹ ದೇವಸ್ಥಾನ ಬಹುಶಃ ಈ ಒಂದು ಹರಿಹರದಲ್ಲಿ ಇದೆ ಅನ್ನೋದನ್ನ ನಾವು ನೋಡಬಹುದಾಗಿದೆ. ಆ ಅರ್ಧ ಮುಖ ವಿಷ್ಣುವಿನಿದ್ದಾದ್ರೆ ಇನ್ನರ್ಧ ಮುಖ ಶಿವನದ್ದಾಗಿದೆ. ಇದೊಂದು ಅತ್ಯಂತ ಬೃಹತ್ತಾದಂತಹ ದೇವಸ್ಥಾನವಾಗಿದೆ. ನೀವು ನೋಡ್ತಾ ಇದ್ದೀರಿ, ಒಂದೊಂದು ಕಂಬಗಳು ಅತ್ಯಂತ ರಂಜನೀಯವಾಗಿದ್ದಾವೆ. ತುಂಬಾ ಕೆತ್ತನೆ, ಹೊಯ್ಸಳರ ಶೈಲಿಯ ಈ ಕೆತ್ತನೆ ಆ ಪ್ರವಾಸಿಗರನ್ನ, ನೋಡುಗರ ಕಣ್ಮನಗಳನ್ನ ಸೆಳಿತಕ್ಕಂತಹ ದೃಶ್ಯವನ್ನ ನಾವು ನೋಡ್ತಾ ಇದ್ದೀವಿ. ಬಹುಶಃ ಕರ್ನಾಟಕದಲ್ಲಿ ಈ ರೀತಿಯಾಗಿರ್ತಕ್ಕಂಥ ದೇವಸ್ಥಾನ ಇಲ್ಲ ಅನ್ನೋದನ್ನ ನಾವು ಅವಲೋಕನ ಮಾಡಬೇಕಾಗಿದೆ. ವೀಕ್ಷಕರೇ, ಈ ಒಂದು ದೇವಸ್ಥಾನಕ್ಕೆ ಪುರಾಣದ ಪ್ರಕಾರ ಹೇಳ್ಬೇಕು ಅಂತಂದ್ರೆ ಇಲ್ಲಿ ಗುಹಾ ಅಂತ ಒಬ್ಬ ರಾಕ್ಷಸ ವಾಸವಾಗಿರ್ತಾನೆ. ಆ ಗುಹಾ ಅಂತ ಒಬ್ಬ ರಾಕ್ಷಸ ವಾಸವಾಗಿದ್ದು ಬ್ರಹ್ಮನಿಂದ ಒಂದು ವರವನ್ನ ಪಡಿತಾನೆ. ಆ ವರದಲ್ಲಿ ಏನಿರುತ್ತೆ ಅಂದ್ರೆ, ನನಗೆ ವಿಷ್ಣುವಿನಿಂದಾಗಲಿ ಶಿವನಿಂದಾಗಲಿ ಸಾವು ಬರಬಾರ್ದು, ಒಂದು ವೇಳೆ ಸಾವು ಬರ್ಬೇಕು ಅಂದ್ರೆ ವಿಷ್ಣು ಮತ್ತು ಶಿವನ ಸಂಯೋಗದಿಂದ ಸಾವು ಬರ್ಬೇಕು ಅಂತ ವರ ಪಡ್ಕೊಂಡಿರ್ತಾನೆ. ಅದಾದ ನಂತರ ದೇವಾನ್ ದೇವತೆಗಳನ್ನ, ಋಷಿ ಮುನಿಗಳನ್ನ ಹಾಗೂ ಅನೇಕ ಜನರ ಪೀಡಕನಾಗಿ ಈ ಗುಹಾ ಎಂಬ ರಾಕ್ಷಸ ತನ್ನ ಹಟ್ಟಹಾಸವನ್ನ ಈ ಒಂದು ಸ್ಥಳದಲ್ಲಿ ಮೆರಿತಾನೆ ಅನ್ನೋದನ್ನ ನಾವು ನೋಡ್ಬೋದು. ಆಗ ಈತನ ಒಂದು ಅತಿಯಾದ ದುರಾಡಳಿತ, ಅತಿಯಾದಂತಹ ಒಂದು ಜನರ ಅಕ್ಷಮ್ಯಗಳು ಹೆಚ್ಚಾದಾಗ, ಅಪರಾಧಗಳು ಹೆಚ್ಚಾದಾಗ ಶಿವ ಮತ್ತು ವಿಷ್ಣು ಇಬ್ಬರು ಸಂಯೋಗದಲ್ಲಿ ಬಂದು ಗುಹಾ ಅಂತ ಒಬ್ಬ ರಾಕ್ಷಸನನ್ನ ಸಂಹಾರ ಮಾಡಿದರೆ ಹಾಗಾಗಿ ಇದನ್ನ ಗುಹಾರಣ್ಯ ಕ್ಷೇತ್ರ ಅಂತ ನಾವು ಕರಿತೀವಿ. ನೀವು ನೋಡ್ತಾ ಇದ್ದೀರಿ ಇಲ್ಲಿ ಹರಿಹರೇಶ್ವರ ದೇವಸ್ಥಾನ, ಗುಹಾರಣ್ಯ ಕ್ಷೇತ್ರ ಹರಿಹರ ಅಂತ ತೋರಿಸ್ತಾ ಇದೆ. ಅಲ್ಲಿ ಈ ಗುಹಾರಣ್ಯ ಇದ್ದಂತಹ, ಗುಹಾ ಎಂಬ ರಾಕ್ಷಸನಿದ್ದಂತಹ ಸ್ಥಳವನ್ನು ನಾವು ಗುಹಾರಣ್ಯ ಕ್ಷೇತ್ರ. ಶಿವ ಮತ್ತು ವಿಷ್ಣು ಒಂದಾಗಿ ರಾಕ್ಷಸನನ್ನ ಸಂಹಾರ ಮಾಡಿ ಜನರನ್ನು ಕಾಪಾಡಿದ್ದಾರೆ ಎಂಬ ನಂಬಿಕೆ ಈ ಸ್ಥಳದಲ್ಲಿ ಇದೆ. ಇದು ತುಂಗಭದ್ರಾ ನದಿಯ ದಂಡೆಯ ಮೇಲೆ ಇರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿದೆ. ಇಲ್ಲಿ ಪೂರ್ವದಲ್ಲಿ ಉಚ್ಚಂಗಿದುರ್ಗ, ದಕ್ಷಿಣದಲ್ಲಿ ಗೋವಿನ ಹಾಲು, ಪಶ್ಚಿಮದಲ್ಲಿ ಮುದನೂರು ಮತ್ತು ಉತ್ತರದಲ್ಲಿ ಐರಾಣಿಯವರ ನಿಯಂತ್ರಣದಲ್ಲಿ, ಗುಹನ ನಿಯಂತ್ರಣದಲ್ಲಿ ಇತ್ತು ಅನ್ನೋದು ಪುರಾಣದ ಪ್ರಕಾರ ನಮಗೆ ಗೊತ್ತಾಗ್ತಾ ಇದೆ ಅನ್ನೋದನ್ನ ನಾವು ನೋಡಬಹುದಾಗಿದೆ. ಈ ಒಂದು ಕ್ಷೇತ್ರವನ್ನ ಕೊಡಲೂರು ಅಂತಲೂ ಸಹ ಕರೀತಾರೆ. ದೇವಾಲಯವನ್ನ ಹೊಯ್ಸಳರ ನಿರ್ಮಾಣವಾದಂತಹ ವಿಶಿಷ್ಟ ಚೌಕಾಕಾರದ ಮಂಟಪ ಯೋಜನೆಯಲ್ಲಿ ನಿರ್ಮಿಸಲಾಗಿದೆ. ನೋಡಿ, ಮಂಟಪದ ಹೊರಗೋಡೆಯು ಅನೇಕ ಪ್ರಕ್ಷೇಪಗಳು ಮತ್ತು ಇನ್ಸರಿತಗಳನ್ನ ತೋರಿಸ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಮಂಟಪದ ಗೋಡೆಯ ಪ್ಯಾರಾಪೆಟ್ ಗೋಡೆಯಾಗಿದ್ದು ಇದರ ಮೇಲೆ ಚಾವಣಿಯ ಹೊರತುದಿಗಳನ್ನ ಬೆಂಬಲಿಸುವಂತಹ ಅರ್ಧ ಕಂಬಗಳಿವೆ. ತೆರೆದ ಮಂಟಪ ಚಾವಣಿಯ ಕಮಲದಂತಹ ಕಲಾತ್ಮಕ ಅಲಂಕಾರದಿಂದ ಅಲಂಕರಿಸಲ್ಪಟ್ಟಿರ್ತಕ್ಕಂಥದ್ದನ್ನ ವೀಕ್ಷಕರೇ ನಾವು ನೋಡ್ತಾ ಇದ್ದೀವಿ. ಚಾವಣಿಯು ತಿರುಗಿದ ಪೂರ್ಣ ಕಂಬಗಳಿಂದ ಬೆಂಬಲಿತವಾಗಿರ್ತಕ್ಕಂಥದ್ದು. ದೇವಾಲಯಕ್ಕೆ ಬಳಸುವ ವಸ್ತು, ಸಾಬೂನು, ದೇವಗುಲದ ಮೇಲಿನ ಗೋಪುರ ಅತ್ಯಂತ ಹೆಚ್ಚು ಆಕರ್ಷಣೆಯಾಗಿರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಇದೊಂದು ಮನಮೋಹಕವಾದಂತಹ ದೃಶ್ಯ. ಈ ಕಂಬಗಳು ಎಷ್ಟೊಂದು ನುಣುಪಾಗಿದೆ ಅಂತಂದರೆ ನಿಜವಾಗಲೂ ಅವತ್ತು ಯಾವುದೇ ಯಂತ್ರ ತಂತ್ರಗಳು ಇಲ್ಲದಂತಹ ಸಂದರ್ಭದಲ್ಲಿ, ಈ ಟೆಕ್ನಿಕಲ್ಗಳು ಇಲ್ಲದಂತಹ ಸಂದರ್ಭದಲ್ಲಿ ಇಷ್ಟೊಂದು ನುಣುಪಾಗಿ ಕೆತ್ತಿಸ್ತಕ್ಕಂಥದ್ದು ನಿಜಕ್ಕೂ ಅಂದಿನ ಶಿಲ್ಪಿಗಳ ಕೈಚಳಕವಲ್ಲದೆ ಮತ್ತೇನು ಅಲ್ಲ. ಖಂಡಿತ ಒಂದು ವಿಭಿನ್ನವಾಗಿ ನೋಡಿ, ಇದು ಯಾವ ತರ ಎಲ್ಲ ಕಂಡು ಬರ್ತಾ ಇದೆ. ಒಂದೊಂದು ಕಂಬವೂ ಸಹ ಕನಿಷ್ಠ ಒಂದೆರಡು ನಿಮಿಷ ದೃಷ್ಟಿ ಕೊಟ್ಟು ನೋಡ್ಬೇಕಪ್ಪ ಅನ್ಸ್ತದೆ, ಮುಟ್ಬೇಕಪ್ಪ ಅನ್ಸುತ್ತೆ, ಅಷ್ಟೊಂದು ನುಣುಪಾಗಿ ಇದನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಇದೊಂದು ರಂಗಮಂಟಪ ಇದೆ ನೋಡಿ, ಇಲ್ಲಿ ಕುಂದಿರ್ತಕ್ಕಂತಹ ರಂಗಮಂಟಪ ಇದು. ಇಲ್ಲಿ ನೂರಾರು ಜನರು ಕೂರ್ತಕ್ಕಂತಹ ಒಂದು ವಿಶೇಷವಾದಂತಹ ರಂಗಮಂಟಪವಾಗಿದೆ. ಬಹುಶಃ ಈ ಒಂದು ಭಾರತ ದೇಶದಲ್ಲಿ ಇಂತಹ ವೈಭವ ಮತ್ತು ಇಂತಹ ಸ್ತಂಭಗಳು ಇರ್ತಕ್ಕಂತಹ ದೇವಸ್ಥಾನಗಳು ಇರ್ಲಾರ್ದು ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ. ವೀಕ್ಷಕರೇ ನೋಡಿ, ಈ ದೇವಸ್ಥಾನ ಒಂದು ಅಂತಸ್ತಿದೆಯಲ್ಲ, ಇದು ಬುನಾದಿ. ಈ ಬುನಾದಿಯ ಮೊದಲನೇ ಬುನಾದಿಯಲ್ಲೇ ಇಷ್ಟೊಂದು ವೈಭವಪೂರಿತವಾದಂತಹ ಚಿತ್ರ ಕೌಶಲ್ಯದಿಂದ ಕೂಡಿರ್ತಕ್ಕಂಥದ್ದು, ಕೆತ್ತನೆ ಇರ್ತಕ್ಕಂಥದ್ದು. ಇಲ್ಲಿ ಅನೇಕ ನಾಟ್ಯ ರಾಣಿಯರು ನೃತ್ಯ ಮಾಡ್ತಕ್ಕಂತಹ ಒಂದು ಶಿಲ್ಪಿಗಳು ನಮಗೆ ಕಂಡು ಬರ್ತತೆ ಶಿಲೆ. ಅದೇ ನೋಡಿ ಇಲ್ಲಿ ಇದು ಈ ಕಲ್ಲಿನಲ್ಲಿ ಸಹ ನವಿಲನ್ನ ಬಿಡಿಸಿರ್ತಕ್ಕಂಥದ್ದು. ಈ ಒಂದು 1, 2, 3, 4, 5, 6, 6 ಬುನಾದಿಗಳಿರ್ತಕ್ಕಂಥದ್ದು. ಅಂದ್ರೆ 6 ಅಂತಸ್ತಿನಿಂದ ಕಟ್ಟಿರ್ತಕ್ಕಂತಹ ಇದೊಂದು ದೇವಸ್ಥಾನ. ಈ ಕಾಲನ ದವಡೆಗೋ, ಪರಕೀಯರ ದುರಾಡಳಿತಕ್ಕೋ, ಅವರ ದಾಳಿಗೋ ಅನೇಕ ವಿಗ್ರಹಗಳು ಭಗ್ನಗೊಂಡಿದ್ದಾವೆ. ಬಹುಶಃ ಈ ವಿಗ್ರಹಗಳಿದ್ದಾಗ ಇವುದೊಂದು ಮಂಟಪ, ಈ ಮಂಟಪಕ್ಕೊಂದೊಂದು ದೇವರು, ಒಂದು ವಿಗ್ರಹ. ನೋಡಿ, ಈ ವಿಗ್ರಹದ ಕೆತ್ತನೆ ಎಷ್ಟೊಂದು ಅದ್ಭುತವಾಗಿದೆ ಅಂದ್ರೆ ಇದನ್ನ ಬಹುಶಃ ಇವತ್ತಿನ ಕಾಲಘಟ್ಟದಲ್ಲಿ ಸಿಮೆಂಟ್ ಅಲ್ಲೂ ಸಹ ಮಾಡ್ಲಿಕ್ಕೆ ಬರಲ್ಲ, ಅಷ್ಟೊಂದು ರೋಮಾಂಚನಕಾರಿಯಾಗಿ ಕಟ್ಟಿರ್ತಕ್ಕಂತಹ ದೇವಸ್ಥಾನ. ನೋಡಿ, ಇದು ಸಹ ಅಷ್ಟೇ ಪರಕೀಯರ ದಾಳಿಗೆ ಹಾಳಾಗಿರ್ತಕ್ಕಂತಹ ಒಂದು ಶಿಲೆಗಳನ್ನು ನಾವು ನೋಡ್ತಿದೀವಿ. ಇದು ಹೊಯ್ಸಳರ ಕಾಲದಲ್ಲಿರ್ತಕ್ಕಂತಹ ಒಂದು ಶಾಸನ. ಅಂದ್ರೆ ಒಬ್ಬೊಬ್ಬ ವ್ಯಕ್ತಿಯ ಕಾಲಘಟ್ಟದಲ್ಲಿ ವಿಭಿನ್ನವಾದಂತಹ ರೂಪವನ್ನ ತಾಳಿರ್ತಕ್ಕಂಥ ದೇವಸ್ಥಾನ ಆಗಿದ್ದು, ಈ ಒಂದು ಗೋಪುರ ನಿರ್ಮಾಣ ಆಗ್ಲಿಕ್ಕೆ ಯಾರು ಕಾರಣಕರ್ತರಾಗ್ತಾರೆ ಅನ್ನೋದನ್ನ ತೋರಿಸ್ತಕ್ಕಂತಹ ಒಂದು ಹೊಯ್ಸಳರ ಕಾಲದ ಶಾಸನ ಇದಾಗಿದೆ. ಇದು ಹೆಚ್ಚಿನ ಜನರು ಮುಟ್ಟಿ ಅಳಿಸ್ತಕ್ಕಂತಹ ಕೆಲವೊಂದು ಅಳಿದು ಹೋಗ್ತಕ್ಕಂತಹ ಕೆಲವೊಂದು ಸನ್ನಿವೇಶದಲ್ಲಿ ನಿಂತ್ಕೊಂಡಿದ್ದಾವೆ. ಅಷ್ಟೇ ಅಲ್ಲ ವೀಕ್ಷಕರೇ, ಇದೊಂದು ದೇವಸ್ಥಾನ. ಇದು ನೋಡಿ, ಈ ದೇವಸ್ಥಾನದ ಕೆಳಗೂ ಸಹ ಶಾಸನ ಇದೆ. ಈ ದೇವಸ್ಥಾನದ ಸುತ್ತಮುತ್ತಲೂ ಸಹ ಶಾಸನಗಳ ಸುರಿಮಳೆಗಳೇ ನಿಂತಿದ್ದಾವೆ. ಇದನ್ನ ಪ್ರಾಚ್ಯ ವಸ್ತು ಇಲಾಖೆ ಇಂತಹ ಶಾಸನವನ್ನ ಸಂರಕ್ಷಣೆ ಮಾಡೋದ್ರಲ್ಲಿ ಮೈ ಮರೆತು ಕುಂತಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ಇಂತಹ ಕೆತ್ತನೆ ಇರ್ತಕ್ಕಂತಹ, ಇಂತಹ ಇತಿಹಾಸ ಇರ್ತಕ್ಕಂತಹ ದೇವಸ್ಥಾನವನ್ನ ನಮ್ಮ ಪ್ರಾಚ್ಯ ವಸ್ತು ಇಲಾಖೆ ತುಂಬಾ ಜವಾಬ್ದಾರಿಯನ್ನು ತಗೊಂಡು ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ಬೇಕು ಅನ್ನೋದನ್ನ ನಾವು ನೋಡ್ತೀವಿ. ಇಲ್ಲಿ ನೋಡಿ, ಒಂದು ನಾವು ಇವತ್ತು ಮರದಲ್ಲಿ ತೇಗ, ಹೊನ್ನೆ, ಬೀಟಿ ಇಂತಹ ಮರಗಳಲ್ಲಿ ಈ ಬಾಗಿಲುಗಳನ್ನ ಮಾಡ್ತೀವಿ. ಬಟ್ ಕಲ್ಲಿನಲ್ಲೇ ಈ ಮರದಲ್ಲಿ ಮಾಡ್ತಕ್ಕಂತಹ ವಿಭಿನ್ನವಾಗಿರ್ತಕ್ಕಂತಹ ಶೈಲಿಯಲ್ಲಿ ಒಂದು ಕಲಾ ಕೌಶಲ್ಯದಿಂದ ಮಾಡಿರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. 1, 2, 3, 4, 5, 5 ತರದ ಒಂದು ಬಾಗಿಲು ಇದು.
ಅತ್ಯಂತ ಹೆಚ್ಚು ಕೌಶಲ್ಯವನ್ನು ಹೊಂದಿದ್ದಾರೆ. ನೋಡಿ, ಇಬ್ಬರು ಸಂಗಾತಿಗಳು ನೃತ್ಯ ಮಾಡ್ತಕ್ಕಂಥದ್ದು ಒಂದು ಶೈಲಿ ಆದ್ರೆ, ಇನ್ನೊಂದು ಶೈಲಿಯಲ್ಲಿ ಪ್ರಾಣಿ ಪಕ್ಷಿಗಳು, ಹುಲಿಗಳು, ಸಿಂಹಗಳು ಇರ್ತಕ್ಕಂತಹ ಒಂದು ಕೆತ್ತನೆ ಇದರಲ್ಲಿ ಅಡಗಿದಾವೆ ಅನ್ನೋದನ್ನು ನೋಡ್ಬೋದು. ಇದು ಲಕ್ಷ್ಮಿಯ ವಿಗ್ರಹವಾಗಿದ್ದು, ಲಕ್ಷ್ಮಿಯ ವಿಗ್ರಹವನ್ನು ಹೋಲ್ತಕ್ಕಂತಹ ಇದಾಗಿದೆ. ಇದು ಸಹ ಅಷ್ಟೇ, ಚಿಕ್ಕ ವಿಗ್ರಹ ಆದ್ರೂ ಸಹ ಕೆಲವೊಂದು ಬಾರಿ ಈ ಕಾಲನ ದವಡೆಗೂ ಮತ್ತು ಪರಕೀಯರ ದಾಳಿಗೆ ಹಾಳಾಗಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದೀವಿ ವೀಕ್ಷಕರೇ. ಇನ್ನು ಮೇಲ್ಗಡೆ ಅಂತೂ ಅತ್ಯಂತ ರೋಮಾಂಚನಕಾರಿಯಾಗಿ ಕಂಡು ಬರ್ತಕ್ಕಂತಹ ಕಲಾದೃಶ್ಯವಾಗಿದೆ. ನೋಡಿ, ಅದೆಲ್ಲ ಹೇಗೆ ಅವರು ಕಲ್ಲಿನಿಂದ ಕೆತ್ತಿದ್ದಾರೆ ಅನ್ನೋದನ್ನೇ ನಮಗೆ ಆಶ್ಚರ್ಯ ಉಂಟು ಮಾಡತಕ್ಕಂತಹ ಸನ್ನಿವೇಶವಾಗಿದೆ. ನಿಜಕ್ಕೂ ಅವತ್ತಿನ ಆ ಶಿಲ್ಪಿಗಳ ಕೈ ಚಳಕ ಅತ್ಯಂತ ಶ್ರೇಷ್ಠವಾದದ್ದು ಅನ್ನೋದನ್ನ ನಾವು ನೋಡ್ಬೋದು. ಹರಿಹರೇಶ್ವರನ ಟೆಂಪಲಿನ ಹಿಂಭಾಗದಲ್ಲಿ ಒಂದು ಶಿವಲಿಂಗವಿದೆ. ಈ ಶಿವಲಿಂಗ ಅತ್ಯಂತ ಹೆಚ್ಚು ಆಕರ್ಷಣೆ ಇರ್ತಕ್ಕಂತಹ ಒಂದು ಬೃಹತ್ತಾದಂತಹ ಶಿವಲಿಂಗವಾಗಿದ್ದು, ಸುತ್ತಲೂ ಸಹ ಒಂದು ನಾಗರ ಹಾವಿನ ಒಂದು ನಾಗಕಲ್ಲುಗಳು, ನಾಗರ ಕಲ್ಲುಗಳು ಕಂಡು ಬರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಖಂಡಿತ ಒಂದು ಸುಂದರವಾಗಿರ್ತಕ್ಕಂತಹ ಲಿಂಗ ಇದಾಗಿದೆ. ಈ ಲಿಂಗದ ಎದುರುಗಡೆ ಪಕ್ಕದಲ್ಲೇ ಬಲಗಡೆಯಲ್ಲಿ ಮತ್ತೊಂದು ಲಿಂಗವನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಇದು ಸಾರ್ವಜನಿಕರ ಪೂಜೆಗೆ ಸಿಗ್ತದೆ. ಇದು ಸಹ ತುಂಬಾ ಚೆನ್ನಾಗಿರ್ತಕ್ಕಂಥದ್ದು. ಜೊತೆಗೆ ಈ ಲಿಂಗದ ಎದುರುಗಡೆ ಶಿವನಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥ ವಾಹನ ನಂದಿ, ಬಸವ ಅಂತ ನಾವು ಕರಿತೀವಿ, ನಂದಿ ಅಂತ ಕರಿತೀವಿ, ಗೂಳಿ ಅಂತ ಕರಿತೀವಿ. ತುಂಬಾ ಚೆನ್ನಾಗಿರ್ತಕ್ಕಂತಹ ಗೂಳಿ ನೋಡಿ. ಯಾವ ಒಂದು ಬೇಲೂರು, ಹಳೆಬೀಡು ಯಾವುದೇ ದೇವಸ್ಥಾನಗಳನ್ನ ಮೀರ್ತಕ್ಕಂಥ ದೇವಸ್ಥಾನ ಅಂದ್ರೆ ಇದು ಹರಿಹರೇಶ್ವರ ದೇವಸ್ಥಾನ. ಬಹುಶಃ ಇಂತಹ ಒಂದು ಕಲಾತ್ಮಕ ಶಿಲ್ಪ ಶೈಲಿಯನ್ನ ನಾವು ಈ ಕರ್ನಾಟಕದ ಪ್ರವಾಸಿಗರಿಗೆ ಪರಿಚಯ ಮಾಡಿಕೊಡೋದ್ರಲ್ಲಿ ಎಲ್ಲ ಸೋತೀವಿ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದ್ರೆ ಬೇಲೂರು ಚೆನ್ನಕೇಶವನ ದೇವಸ್ಥಾನ ಇರತಕ್ಕಂತಹ ಅತ್ಯಂತ ಕಸೂತಿಯಾಗಿರ್ತಕ್ಕಂತಹ ಈ ದೇವಸ್ಥಾನಗಳ ಒಂದು ಕೆತ್ತನೆ ನಾವು ನೋಡ್ತೀವಿ. ಖಂಡಿತ ರೋಮಾಂಚನಕಾರಿಯಾಗಿರ್ತಕ್ಕಂತಹ ದೇವಸ್ಥಾನಕ್ಕೆ ನಾವು ಬಂದೀವಿ. ನೋಡಿ ವೀಕ್ಷಕರೇ, ನೋಡ್ತಾ ಇದ್ದೀರಿ ನೀವು ನಂದೀಶನ ಒಂದು ನಂದಿಯ ಒಂದು ವಿಗ್ರಹ ಇದು ತುಂಬಾ ಚೆನ್ನಾಗಿ ಇರ್ತಕ್ಕಂಥದ್ದು. ಸಂಬಂಧಪಟ್ಟಂತ ಇಲಾಖೆ ತುರ್ತಾಗಿ ಗಮನ ಹರಿಸ್ಬೇಕು. ಯಾಕಂದ್ರೆ ಇಂಥ ದೇವಸ್ಥಾನವನ್ನ ಮಾಡ್ಲಿಕ್ಕೆ ಯಾರ ಕೈಲೂ ಆಗಲ್ಲ.
ಬಟ್ ಮಾಡಿದ್ದನ್ನ, ಇದನ್ನ ನಿರ್ಮಾಣ ಮಾಡಿದ್ದ ಇತಿಹಾಸದವನ್ನ ನಾವು ಈ ಐತಿಹಾಸಿಕ ಪರಂಪರೆಯನ್ನ ಉಳಿಸ್ಕೊಳ್ಬೇಕು, ಇದನ್ನ ಬೆಳೆಸ್ಬೇಕು, ಇದನ್ನ ಜಗತ್ತಿಗೆ ತೋರಿಸ್ಬೇಕು ಅನ್ನೋದು ನನ್ನ ಅಭಿಪ್ರಾಯವಾಗಿದೆ. ವೀಕ್ಷಕರೇ, ಖಂಡಿತ ಇದನ್ನ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ, ಇನ್ನೊಂದ್ ಕಡೆಗೆ ದುಃಖ ಆಗುತ್ತೆ. ಇಂಥ ಒಂದು ಮನಮೋಹಕವಾದಂತಹ ಶಿಲ್ಪಗಳ ಒಂದು ದೃಶ್ಯಗಳನ್ನು ಒಳಗೊಂಡಿರ್ತಕ್ಕಂತಹ ದೇವಸ್ಥಾನ ನಾಶ ಆಗಿ ಹೋಗ್ತಾ ಇದೆ. ಇದನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇಲ್ಲ ಅನ್ನೋದನ್ನ ನಾವು ನೋಡ್ಬೋದು. ನೋಡಿ, ಮತ್ತೆ ಮತ್ತೆ ಹೇಳ್ತೀನಿ, ಇಡೀ ಚರಿತ್ರೆಯನ್ನ ದಾಖಲು ಮಾಡ್ತಕ್ಕಂಥದ್ದು, ಚರಿತ್ರೆಯನ್ನ ಜನತೆಗೆ ತಿಳಿಸ್ತಕ್ಕಂಥ ಕೆಲಸವನ್ನ ಶಾಸನಗಳು ಮಾಡ್ತವೆ. ಇಂತಹ ಶಾಸನಗಳನ್ನ ಸಂರಕ್ಷಣೆ ಮಾಡದಿರ್ತಕ್ಕಂಥದ್ದು ದುರಂತವಾಗಿದೆ. ಎಲ್ಲರೂ ಸಹ ಇದನ್ನ ಕೈಲಿಂದ ಮುಟ್ಟಿ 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 ಅಕ್ಷರಗಳು ಅಳಿದು ಹೋಗ್ತಾ ಇದ್ದಾವೆ. ಮುಂದಿನ ಪೀಳಿಗೆಗೆ ಈ ಶಾಸನ ಸಿಗೋದಿಲ್ಲ. ಹಾಗಾಗಿ ದಯಮಾಡಿ ಪ್ರಾಚ್ಯವಸ್ತು ಇಲಾಖೆ ಇಂತಹ ಶಾಸನಗಳಿಗೆ ಒಂದು ರಕ್ಷಣೆ ಮಾಡ್ತಕ್ಕಂತಹ ಒಂದು ಸರಪಳಿಯನ್ನು ಹಾಕ್ತಕ್ಕಂತಹ ಅಥವಾ ಒಂದು ಕಬ್ಬಿಣದ ರಾಡ್ಗಳನ್ನು ಹಾಕಿ ಯಾರು ಸಹ ಕೈಯಿಂದ ಮುಟ್ಟಬಾರ್ದು, ಆ ಥರ ಇದನ್ನ ರೆಡಿ ಮಾಡಬೇಕು. ಯಾಕಂದ್ರೆ ಇಂಥ ಶಾಸನಗಳು ಖಂಡಿತ ಸಿಗೋದಿಲ್ಲ. ಇದರಲ್ಲಿ ಏನು ವಿಷಯ ಇದೆ ಅನ್ನೋದನ್ನ ನಾವು ಓದಲಿಕ್ಕೆ ಆಗಲ್ಲ, ಯಾಕಂದ್ರೆ ಅಕ್ಷರಗಳು ಅಳಿಸಿ ಹೋಗ್ತವೆ. ಹಾಗಾಗಿ ಇಂತಹ ಶಾಸನಗಳನ್ನ ಉಳಿಸ್ಬೇಕು ಅನ್ನೋದು ಎಲ್ಲರ ಮಹದಾಸೆಯಾಗಿರ್ತಕ್ಕಂಥದ್ದು. ನೋಡಿ ವೀಕ್ಷಕರೇ, ಇಲ್ಲಿ ಎಲ್ಲ ಅಳಿದು ಹೋಗಿದೆ ಅಲ್ಲ ಶಾಸನ. ನೋಡಿ, ಅಕ್ಷರಗಳು ಹೇಗೆಲ್ಲ ಅಳಿದು ಹೋಗಿದಾವೆ ಅನ್ನೋದನ್ನ ನಾವು ನೋಡ್ತೀವಿ. ಇದು ಒಂದು ಶಾಸನದ ಅರ್ಥೈಸ್ತಕ್ಕಂತಹ ಒಂದು ಚಿತ್ರವಾಗಿದೆ. ಮುಟ್ಟಿ ಮುಟ್ಟಿ ಹಾಳಾಗಿರ್ತಕ್ಕಂಥದ್ದು ಇಷ್ಟೊಂದು ಬೃಹತ್ತಾದಂತಹ ಶಾಸನ. ನೋಡಿ ವೀಕ್ಷಕರೇ, ಶಿವನ ಸ್ತಂಭ ಇದು, ಶಿವಸ್ತಂಭ ಅಂತ ನಾವು ಕರಿತೀವಿ. ಇದು ನಂದಿ ಇರ್ತಕ್ಕಂತಹ, ಶಿವನಿಗೆ ಪ್ರಿಯವಾಗಿರ್ತಕ್ಕಂತಹ ನಂದಿ ಮತ್ತು ಶಿವನ ಸ್ತಂಭವನ್ನ ನಾವು ನೋಡ್ತೀವಿ. ಜೊತೆಗೆ ವಿಷ್ಣುವಿನ ಸ್ತಂಭವು ಸಹ ಇಲ್ಲಿ ಪಕ್ಕದಲ್ಲಿ ನಮಗೆ ಕಂಡು ಬರ್ತದೆ. ವಿಷ್ಣುವಿನ ವಾಹನ ಗರುಡ. ಈ ಗರುಡ ಇರ್ತಕ್ಕಂಥದ್ದು ಇದು ವಿಷ್ಣು ಸ್ತಂಭ ಅಂತ ನಾವು ನೋಡ್ಬೋದಾಗಿದೆ. ಹಾಗಾಗಿ ಶಿವ ಮತ್ತು ವಿಷ್ಣುವಿನ ಸಂಯೋಗದ ಸಂಕೇತ ಒಂದು ಸ್ಥಳವೇ ಪುಣ್ಯಕ್ಷೇತ್ರ, ಒಂದು ಗುಹಾರಣ್ಯ ಕ್ಷೇತ್ರ, ಕೊಡನೂರು ಕ್ಷೇತ್ರ, ಹರಿಹರ ಕ್ಷೇತ್ರ ಅಂತ ನಾವು ಕರಿತೀವಿ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ ಅನ್ನೋದು ನಿಸಾರ್ ಅಹಮದ್ ರವರ ಒಂದು ಕವಿತೆಯ ತುಣುಕು. ನೋಡಿ, ಎಲ್ಲ ಹಾಳಾಗ್ತಾ ಇದೆ. ನೋಡಿ ವೀಕ್ಷಕರೇ, ಇದೊಂದು ಶಾಸನ. ಇಲ್ಲಿ ಸುಮಾರು ಶಾಸನಗಳಿದಾವೆ, ಬಟ್ ಈ ಶಾಸನ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದು ಹರಿಹರೇಶ್ವರನ ಒಂದು ವಿಗ್ರಹ. ಅರ್ಧ ಶಿವ ಆದ್ರೆ ಅರ್ಧ ವಿಷ್ಣು. ಶಿವನ ಆಯುಧ ಏನಪ್ಪಾ ಅಂದ್ರೆ ತ್ರಿಶೂಲ. ಇಲ್ಲಿ ನೋಡಿ, ಇಲ್ಲಿ ತ್ರಿಶೂಲ. ವಿಷ್ಣುವಿನ ಆಯುಧ ಯಾವ್ದಪ್ಪ ಅಂದ್ರೆ ಒಂದು ಶಂಖಚಕ್ರ ಅಂತ ನಾವು ಕರಿತೀವಿ. ವಿಷ್ಣುವಿನ ವಾಹನ ಗರುಡ, ಶಿವನ ವಾಹನ ನಂದಿ. ಈ ಶಾಸನದ ಹಿನ್ನೆಲೆ ಏನಪ್ಪಾ ಅಂದ್ರೆ, ಸೂರ್ಯ ಮತ್ತು ಚಂದ್ರ ಇರೋವರೆಗೂ ಈ ದೇವಸ್ಥಾನ, ಈ ಒಂದು ಇತಿಹಾಸ, ಈ ಒಂದು ಶಾಸನ ಅಜರಾಮವಾಗಿರ್ಲಿ ಅಂತಂದು ಈ ಒಂದು ಚಂದ್ರ ಮತ್ತು ಸೂರ್ಯನ ಇದನ್ನ ಕೆತ್ತಿದ್ದಾರೆ ಅನ್ನೋದನ್ನ ನಾವು ನೋಡ್ಬೋದು. ಮತ್ತೆ ಮತ್ತೆ ಹೇಳ್ಬೇಕನ್ನಿಸುತ್ತೆ ವೀಕ್ಷಕರೇ, ನೋಡಿ, ಶಾಸನ ಮಳೆಗೆ, ಗಾಳಿಗೆ, ಚಳಿಗೆ ಸಿಕ್ಕಿ ನಾಶ ಆಗ್ತದೆ ಮತ್ತು ಪ್ರವಾಸಿಗರ ಕೈಗಳಿಗೆ ಸ್ಪರ್ಶಿಸಿ ನಾಶ ಆಗ್ತಾ ಇದೆ. ಈ ಪ್ರಾಚ್ಯವಸ್ತು ಇಲಾಖೆ ಇದನ್ನ ಸಂರಕ್ಷಣೆ ಮಾಡ್ಕೊಳ್ಳೋಕೆ ಯಾಕೆ ಇಷ್ಟೊಂದು ವಿಲೇವಾರಿ ಮಾಡಿದೆ, ಯಾಕೆ ಇಷ್ಟೊಂದು ಬೇಜವಾಬ್ದಾರಿ ಪ್ರದರ್ಶನ ಮಾಡ್ತಾ ಇದೆ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಆಕ್ಚುಲಿ ಯಾರು ಸಹ ಮುಟ್ಬಾರ್ದು, ಆ ರೀತಿಯಾದಂತಹ ವ್ಯವಸ್ಥೆಯನ್ನ ಪ್ರಾಚ್ಯವಸ್ತು ಇಲಾಖೆ ಮಾಡಬೇಕು. ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಇಂತಹ ಒಂದು ಇತಿಹಾಸದ ಕಲ್ಲುಗಳಿರ್ತಕ್ಕಂಥದ್ದು, ಇತಿಹಾಸ ಇರ್ತಕ್ಕಂಥದ್ದು, ಶಾಸನಗಳಿರ್ತಕ್ಕಂಥದ್ದು ನಮ್ಮ ಪುಣ್ಯ. ಖಂಡಿತ ಈ ಶಾಸನವನ್ನ ನಾವು ಉಳಿಸ್ಬೇಕು, ಮುಂದಿನ ಪೀಳಿಗೆಗೆ ಇದನ್ನ ತೆಗೆದುಕೊಂಡು ಹೋಗ್ಬೇಕು ಅನ್ನೋದು. ಹಾಗಾಗಿ ಈ ಒಂದು ಬರ್ತಕ್ಕಂಥ ಪ್ರವಾಸಿಗರು ಸಹ ಈ ಶಾಸನಗಳನ್ನ ಯಾವುದೇ ರೀತಿಯಾಗಿ ತೊಂದರೆ ಮಾಡದೆ, ಯಾವುದೇ ರೀತಿಯಾಗಿ ಇದನ್ನ ನಾಶ ಮಾಡದೆ, ಹಾಗೆ ವೀಕ್ಷಿಸಿ ಕಣ್ತುಂಬಿ ಇದನ್ನ ಬೇರೆಯವರಿಗೂ ಸಹ ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಇಲ್ಲಾಂದ್ರೆ ನಮ್ಮ ಪೂರ್ವಿಕರು ಮಾಡಿದಂತಹ ಶಾಸನಗಳು ನಾಶ ಆಗ್ತವೆ ಅನ್ನೋದನ್ನ ನಾವು ನೋಡ್ಬೋದು.